ಇನ್ನು ಅಂಕೋಲಾದ ಶಿರೂರು ಗುಡ್ಡ ಕುಸಿತದ ಪ್ರಕರಣದಲ್ಲಿ ಗಂಗಾವಳಿ ನದಿಯಲ್ಲಿ ಡ್ರೆಜ್ಜರ್ ಶೋಧ ಕಾರ್ಯ ಮುಕ್ತಾಯಗೊಂಡಿದೆ.
ಕಳೆದ 13 ದಿನಗಳಿಂದ ಅಂಕೋಲಾದ ಗಂಗಾವಳಿ ನದಿಯಲ್ಲಿ ಕಾರ್ಯಾಚರಣೆ ನಡೆಯುತ್ತಿತ್ತು. ಕಾರ್ಯಾಚರಣೆ ವೇಳೆ ಅರ್ಜುನ್ ಶವ, ಕೇರಳ ಲಾರಿ, ಟ್ಯಾಂಕರ್ ಬಿಡಿಭಾಗ ಪತ್ತೆಯಾಗಿತ್ತು. ಮೊನ್ನೆಯಷ್ಟೇ ಶೋಧ ವೇಳೆ ಎರಡು ಮೂಳೆಗಳು ಪತ್ತೆಯಾಗಿದ್ದು, ಜಿಲ್ಲಾಡಳಿತ ಮೂಳೆಗಳ ಡಿಎನ್ಎ ತಪಾಸಣೆಗೆ ಕಳುಹಿಸಿತ್ತು. ನಾಳೆ ವೇಳೆಗೆ ಡಿಎನ್ಎ ವರದಿ ಬರುವ ನಿರೀಕ್ಷೆ ಇದೆ. ಇನ್ನು ನದಿಯ ನೀರಿನ ಮಟ್ಟ ಕಡಿಮೆಯಾದ ಹಿನ್ನೆಲೆಯಲ್ಲಿ ಡ್ರೆಜ್ಜರ್ ಕಾರ್ಯಾಚರಣೆ ಸ್ಥಗಿತಗೊಂಡಿದೆ. ಸದ್ಯ ಹಿಟಾಚಿ ಮುಳುಗು ತಜ್ಞರ ಮೂಲಕ ಲಕ್ಷ್ಮಣ್ ನಾಯ್ಕ್ ಹೋಟೆಲ್ ಮನೆ ಇದ್ದ ಜಾಗದಲ್ಲಿ ಗುಡ್ಡ ಕುಸಿತದಲ್ಲಿ ಸಂಗ್ರಹವಾಗಿದ್ದ ಮಣ್ಣು ತೆರವುಗೊಳಿಸಿ ಶೋಧ ನಡೆಸಲಾಗುತ್ತಿದೆ. ಜುಲೈ 16ರಂದು ಶಿರೂರು ಗುಡ್ಡ ಕುಸಿತ ದುರಂತ ಸಂಭವಿಸಿ 11 ಮಂದಿ ಸಾವನ್ನಪ್ಪಿ 8 ಮಂದಿ ಶವ ಪತ್ತೆಯಾಗಿತ್ತು. ಡ್ರೆಜ್ಜರ್ ಕಾರ್ಯಾಚರಣೆ ವೇಳೆ ಕೇರಳದ ಅರ್ಜುನ್ ಶವ, ಲಾರಿ ಪತ್ತೆಯಾಗಿತ್ತು. ಶಿರೂರಿನ ಜಗನ್ನಾಥ್ ನಾಯ್ಕ್, ಗಂಗೆಕೊಳ್ಳದ ಲೋಕೇಶ್ಗಾಗಿ ಶೋಧ ಮುಂದುವರೆದಿದ್ದು, ಕಳೆದ 78 ದಿನಗಳಿಂದ ಕಾರ್ಯಾಚರಣೆ ನಡೆಯುತ್ತಿತ್ತು.
ಏನಿದೆ ಮೇಡಮ್?
ಈಗ ಜಸ್ಟ್ ಇವರಿಗೆ ಡ್ರೆಡ್ಜಿಂಗ್ ಮಾಡ್ತಾ ಇರೋರಿಗೆ ಮಾತಾಡಿದ್ದೀವಿ. ಅಲ್ಲಿ ಲೋ ಟೈಡ್ ಇರೋದ್ರಿಂದ ನೀರು ಇದು ಕಡಿಮೆ ಆಗ್ತಾ ಇರೋದ್ರಿಂದ ಅಲ್ಲಿ ನಿಂತ್ಕೊಳ್ಳಿಕ್ಕೆ ಆಗಲ್ಲ ಅಂತ ಅವರು ಮೂವ್ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಸೈಡಲ್ಲಿ ಏನು ರೋಡ್ ಸೈಡಲ್ಲಿ ಎಲ್ಲಿ ಅಂಗಡಿ ಇತ್ತು ಅಲ್ಲಿ JCB ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಎಕ್ಸ್ಕವೇಷನ್ ಮಾಡ್ತಾ ಇದ್ದೀವಿ. ಅಲ್ಲಿ ಏನಾದರೂ ನಮಗೆ ಮಿಸ್ಸಿಂಗ್ ಪರ್ಸನ್ ಏನಾದರೂ ಭಾಗ ಅಥವಾ ಮೂಳೆ ಸಿಗ್ಬೋದಾ ಅಂತ ನೋಡ್ತಾ ಇದ್ದೀವಿ. ಸೊ ಅಲ್ಲಿ ಸಕ್ಸಸ್ಫುಲ್ ಆಗುತ್ತಾ ನೋಡೋಣ. ನಿನ್ನೆ ಒಂದು ಎರಡು ಬೋನ್ ನಮಗೆ ಸಿಕ್ಕಿದೆ. ಅದು ನಾವು DNAಗೆ ಕಳಿಸಿದ್ವಿ. ನಿನ್ನೆ ರಜೆ ಇತ್ತು, ಅವರು ತಗೊಂಡಿಲ್ಲ. ಸೊ ಇವತ್ತು ಬೆಳಗ್ಗೆ ಹೋಗಿದೆ. ಮೇ ಬಿ ಇವತ್ತು ಈವ್ನಿಂಗ್ ಸ್ವಲ್ಪ ಬೇಗ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಇವತ್ತು ಈವ್ನಿಂಗ್ ಅಥವಾ ನಾಳೆ ಒಳಗಡೆ ನಮಗೆ DNAದು ಸಿಗುತ್ತದೆ. ಅದು ಮೋಸ್ಟ್ಲಿ ಬೇರೆ ಕಡೆ ಸಿಕ್ಕಿರೋದ್ರಿಂದ, ಅರ್ಜುನ್ ಎಲ್ಲಿ ಸಿಕ್ಕಿದಾರೋ ಅಲ್ಲಿ ಇಲ್ಲದೆ ಬೇರೆ ಕಡೆ ಸಿಕ್ಕಿರೋದ್ರಿಂದ ಡಿಫ್ರೆಂಟ್ ಪರ್ಸನ್ ಇರ್ಬೋದು ಅಂತ ಒಂದು ಹೋಪ್ ಇದೆ. Let us see. ಬಂದರೆ ಮಾತ್ರ ನಮಗೆ ಗೊತ್ತಾಗುತ್ತೆ. ನಮ್ಮಲ್ಲಿ ಇಬ್ಬರು ಮಿಸ್ಸಿಂಗ್ ಪರ್ಸನ್ ಇದ್ದಾರೆ ಆ್ಯಂಡ್ ಒಬ್ಬರದು ಹಾಫ್ ಬಾಡಿ ನಮಗೆ ಸಿಕ್ಕಿಲ್ಲ. ಅದು DNA ಬಂದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಇವತ್ತು ಬೆಳಗ್ಗೆ ಕಳಿಸಿದ್ದಾರೆ SP ಅವರು. So maybe by evening or tomorrow morning ಒಳಗಡೆ ನಮ್ಗೆ ಗೊತ್ತಾಗುತ್ತೆ. ಈಗ ಲೋ ಟೈಡ್ ಕಂಟಿನ್ಯೂಸ್ ಇರೋದು ನೆಕ್ಸ್ಟ್ 15 ಡೇಸ್ಗೆ ಕಡಿಮೆನೇ ಇರುತ್ತದೆ. ಸೊ they are saying safe ಇಲ್ಲ ಅಂತ ಮೂವ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. So we have also agreed. ಈಗ ನಮಗೆ ಬೇರೆ ಥರ ಡ್ರೆಜ್ಜಿಂಗ್ ಚೆಕ್ ಮಾಡ್ತೀವಿ. ಮತ್ತು ಈಗ ಲೋ ಟೈಡ್ ಇರೋದ್ರಿಂದ ಆ ಮಧ್ಯ ಪೋರ್ಷನ್ ನಾವು ಸ್ವಲ್ಪ ಎಕ್ಸ್ಕವೇಟ್ ಮಾಡ್ಬೋದು. ಸೊ ಅದು ಕೂಡ ಅವ್ರದ್ದು ಸ್ಕೂಬಾ ಡೈವಿಂಗ್ ಟೀಮ್ ಅಲ್ಲೇ ಇದ್ದಾರೆ. So that also they are trying.
ಈಗ
ಸದ್ಯಕ್ಕೆ ಅಂದರೆ ಬೇರೆ ಸೈಡ್ ಕಂಟಿನ್ಯೂ ಮಾಡ್ತೇವೆ. ಈ ಡ್ರೆಜ್ಜಿಂಗ್ ಮಿಷಿನ್ ಅಲ್ಲಿ ನಿಲ್ಲಿಸ್ಲಿಕ್ಕೆ ಆಗಲ್ಲ ಅಂತ ಅವರು ಮೂವ್ ಮಾಡಿದ್ದಾರೆ. ಅದೇ ಡೈವಿಂಗ್ ಈಗ ಮಾಡ್ತಾ ಇದ್ದಾರೆ, ಏನಾದರೂ ಸಿಗುತ್ತದಾ ನೋಡೋಣ. That is one opportunity. Second, ಈ DNAದು ಮ್ಯಾಚ್ ಆಗುತ್ತಾ ಅಂತ ಇಲ್ಲ ಅಂತ ನೋಡಬೇಕು. ಸೊ ಅದು ಎರಡು ನಮಗೆ ಕ್ಲಾರಿಟಿ ಸಿಕ್ಕಿದ ಮೇಲೆ we will see further ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ.
ನಮ್ ಈಗ ಅಲ್ಲಿ ಹಿಟಾಚಿ ವರ್ಕ್ ಮಾಡ್ತಾ ಇರೋದು ಅವ್ರದ್ದೇ ಇದ್ರದ್ದು.
ಅದು ನಮ್ಮ NH ಅವರಿಂದ ಮಾಡ್ತಾ ಇದ್ದಾರೆ. ಸೊ that ಅಲ್ಲಿ ಏನಾದರೂ ಅಲ್ಲಿ ಮನೆ ಬಿದ್ದು ಅಲ್ಲೇ ಯಾರಾದರೂ ಇದ್ದರೆ, because ನೀವು ನಿಮಗೆ ನೆನಪಿದೆ ಅಂದರೆ ಅಲ್ಲಿ ಸಾಕಷ್ಟು ಮಣ್ಣು ಇತ್ತು ಫಸ್ಟ್ ಇನಿಷಿಯಲಿ. ಸೊ ಅದು ನಾವೆಲ್ಲ ರಿಮೂವ್ ಮಾಡಿದ್ದೀವಿ. ಇನ್ನೂ ಕೂಡ ಸ್ವಲ್ಪ ಸೈಡಲ್ಲಿ ನೋಡೋಣ ಇರ್ಬೋದು ಅಂತ ಚೆಕ್ ಮಾಡ್ತಾ ಇದ್ದೀವಿ.
ಹ್ಞೂ.
Canara Plus News, Karwar.